ಏನೋ ಭಾಣ ಆಗ ನೋಡಿ ನಂಗಿಂದ ಒಂದು ಪುರುಷ ಇಲ್ಲ ತಾ, ಒಂದು ಅಣಸಿಲ್ಲ, ಒಂದು ನೀರು ಇಲ್ಲ. ಏನು ಭಾಣ ಹೊಲಕೋರ ಹೊಲಕೋ ಬನ್ನಿ ಬರೋಂಗೈತಿ, ಮನೆ ಬಂದು ಹೊಲ್ಕೋಂಗೈತಿ. ಗೆಳೆಯ ಭಾಣ ಹೋಗಿ ಕೇಳ್ಕೊಂಬರ್ನಾಗಪ್ಪ.
ಏನು ಗೆಳೆಯ ಸಂಗಣ್ಣ?
ಹಾ.
ಎಂತ ಕೆಲಸಕ್ಕೆ ಕೈ ಹಾಕಿಪ್ಪ?
ಇದ ಕೋರ್ಟ್ ಕಚೇರಿ ಕೆಲಸ ಹೋಗಪ್ಪ.
ಮನಿಗೆ ಹೋಗಿ ನಡಿ ಅಂತ.
ಏನು ಗೆಳೆಯ ಬಾಣ? ಹೋಗಿ ಕೇಳ್ಕೊಂಬರ್ಬೇಕ ತಗೋ.
ಮಿತ್ರ.
ಭಾಳ ಹೇಳ್ತೀನಿ ಕೇಳು.
ಮಿತ್ರ, ಚಂದ ಹೇಳು.
ಆ ಗಂಗಾ ಕರ್ಕೊಂಡ್ ಬರ್ತಾನಪ್ಪ.
ಮಿತ್ರ, ಹೇಳ್ತೀನಿ ಕೆಲವು.
ಗಂಗಾ ಹೇಳು.
ಆಗದು ಸಂಗಪ್ಪನ ಆಗದು.
ಯಾ ಚಂದ ಹೇಳು.
ಏನು ಗೆಳೆಯ, ನಾ ನೋಡ್ರೆ ಬಡುಗೊಳೆ, ಅವ್ರು ನೋಡ್ರೆ ಕೆಟ್ಟ ಮಂದಿ, ನನ್ನಾರ ಕಡ್ದು ಹೆಣಿಗೆ ತುಂಬ್ಯಾರು.
ಹಾ ಗೆಳೆಯ ಸಂಗ. ಹಾ. ಕೆಟ್ಟ ಮಂದಿ. ಹಾ.
ಗೆಳೆಯ, ಈ ಮಾತು ನನ್ನಿಂದ ಆಗುದು ನೋಡಪ್ಪ.
ಏನು ಭಾಳ ಗೆಳತನ ಬೇಕಾರ ಕೆಲಸ ಮಾಡ್ಲೇಬೇಕು ನೋಡಪ್ಪ.
ಹಾ. ಹಾ. ಗೆಳೆಯ, ಹೋಗ್ತೀನಿ ಕರೆ, ಹಿಂಗ ಹೋಗು ನೋಡಪ್ಪ.
ಗೆಳೆಯ ಹೆಂಗ ಹೋಕೆ?
ಅಕ್ಕಿ ಕೋಣಾಗುರ್ತ ಹೇಳ್ದಂಗ ಹೋಗ್ತು ನೋಡಪ್ಪ.
ಗೆಳೆಯ ಭಾಳ ಹೇಳ್ತೀನಿ ಕೇಳು ಪದ ಆಯ್ತು.
ಹಾ. ಗೆಳೆಯ, ಚಂದವಾಗಿ ಹೇಳು.
ಬಾಳೆ ನನ್ನ ದೇವರಯ್ಯ. ಏನು ಹೇಳ ಭಾಣ, ಹಿಂಗ ನಾಟಕ ಹೋಗ್ಬೇಕು.
ಹಾ. ಹಾ.
ಗೆಳ ಭಾಣ ಎಳ್ಕೊಳ್ಬೇಕು.
ಹಾ.
ಗೆಳ ಭಾಣ ಚದರ ಚೌಡು ಇರೋದು.
ಹಾ.
ಆ ಚದರ ಚೌಡು ಮೇಲೆ ಗೊಂಬೆಗಳು ಇರೋದು.
ಹಾ. ಹಾ.
ಆ ಗೊಂಬೆಗಳ ಮೇಲೆ ಒಂದು ತೆಂಗಿನ ಮರ ಇರೋದು.
ಹಾ. ಹಾ.
ಗೆಳ ಭಾಣ ಆ ತೆಂಗಿನ ಮರ ಮೇಲೆ ಎರಡು ಪಾರಿವಾಳ ಕೂತಿರ್ತಾವು.
ಹಾ. ಹಾ.
ಆ ಪಾರಿವಾಳ ಕೂತ ಹಿಡ್ಕೊಂಡು ಹೋಗುವಂತಾವಪ್ಪ.
ಏನು ಗೆಳೆಯ, ಎಂತ ಹೋಗ್ತಿರ್ವಿ?
ಹಾ.
ಜೋರ ತೆಂಗಿನ ಗಿಡದ ಮೇಲೆ ಪರವಾಳ ಹಾರಿ ಹೋದ್ರ ನಾನು ಹಾರಿ ಹೋಗ್ಲೇನಪ್ಪ?
ಹಾ. ಏನು ಗೆಳ ಅಂತ ಹೋಗ್ತವು?
ಹಾ.
ಅವು ಆರು ಗುಣವಾದಂಥ ಪಾರಿವಾಳವು.
ಹಾ.
ಅವು ಹಾರಿ ಹೋಗಿ ಹಾಕ್ಯಲ್ಲ.
ಹಾ.
ಆ ಪಾರಿವಾಳ ಗುರ್ತ ಹಿಡ್ಕೊಂಡು ಹೋಗುವಂತಾರಪ್ಪ.
ಗೆಳೆಯ, ಹಂಗಾರ ಹೋಗ್ತಾನೆ ಹೋಗಂತ.
ಗೆಳ ಹೋಗಿ ಬರ್ತೀಯಾ?
ಹೋಗಿ ಬರ್ತೀನಿ ಹೋಗಪ್ಪ.
ಹೋಗಿ ಕೈ ಕೆಡ್ಕೊಂಡ್ ಬಂದ್ಬಿಡ.
ಹಾ, ಕೇಳ್ಕೊಂಬರ್ತೀನಿ ಹೋಗು.
ಪದ ಐತೆ.
ತಂಗಿ ಗಂಗವ್ವ ಅವ್ವ, ತಂಗಿ ಗಂಗವ್ವ ಬಾರ ಹೊರಗಾನ. ಕರ್ಣ ಎಲ್ಲೇನ ನೀನಗಾನ. ನಿನ್ನ ಕರ್ಣ ಎಲ್ಲೇನ ನೀನಗಾನ. ತಂಗಿ ಗಂಗವ್ವ ಆರ ಹೊರಗಾನ. ಎಲ್ಲಿ ಸೋಮಾರ ಜಾತ್ರೆ ಹೋಗಿರೇನ? ನಿಮ್ಮ ಕೈಯ ಸೇತಜ ನಿಮ್ಮ ಪಳತಾಗಿನ ನಮ್ಮ ಸಂಗ ಸೇತಜ. ಹೇಳಿ ಬಂದ ಹೇಳಿ ಕಳಿವ್ಯಾನ ನಾನಗಾನ. ಗೊತ್ತ ಕೇಳಿ ಬಾ ಅಂತ ಹೇಳಿ ಕಳಿವ್ಯಾನ ನಾನಗಾನ. ತಂಗಿ ಗಂಗವ್ವ ವಾರ ವಾರಗಾನ. ಹೇಳುವ ತಂಗಿ ಹೊರಗೆ ಬರುವಂತ ಕ್ಯಾವು.
ಹೊರಗೆ ಬಂದಾರ ಯಾರಪ್ಪ ಇವ್ರ?
ತಂಗಿ ಹೊರಗೆ ಬಂದು ಕೂಣ ಗುರ್ತ ಹಿಡಿಯುವಂತನಾಗು.
ಕಟ್ಟಿಗೆ ತಂದ್ರ ಕಟ್ಟಿ ಮ್ಯಾಗ ಇಟ್ಟು ಹೋಗಂದ್ರಾಗ್ರಿ.
ತಂಗಿ ನಾಯನ್ ಕಟ್ಟಿಗೆ ಮಾರವಲ್ಲ, ಹೊರಗೆ ಬಂದು ಕೂಣ ಗುರ್ತ ಹಿಡಿಯುವಂತನಾಗು.
ಹಾಗಾದ್ರೆ ಅರಿವಿ ತಂದ್ರ ಲೈಟ್ ಹೋಗಂದ್ರಾಗ್ರಿ.
ತಂಗಿ ನಾಯನ್ ಅರಿವಿ ಹೋಗ್ಯಾವಲ್ಲ, ಹೊರಗೆ ಬಂದು ಕೂಣ ಗುರ್ತ ಹಿಡಿಯುವಂತನಾಗು.
ಹಾ ಹಾ. ಹೌದ್ರಿ. ಆ ಯಾರಪ್ಪ ಎನ್ನ ನೀನ ಇಲ್ಲಿ ತನ ಬಂದ ಕರುಣವೇನ, ಇಲ್ಲಿ ತನ ಬಂದ ಕರುಣವೇನ, ಗುರತ ನಮಗೆ
ಗುರತ ನಮಗೆ ಏನ, ಗುರತ ನಮಗೆ ಏನಾಯ್?
ಗುರತ ನಮಗೆ ನಾ ಗುರತ ನಮಗೆ
ಗುರತ ನಮಗೆ ಏನ, ಗುರತ ನಮಗೆ ಏನ.
ಆ ನಿನ್ನಿ ಸಮರದೀನ ಪ್ಯಾಟ್ಯಾಗ ಭೇಟಿಯಾಗಿದ್ದೋ ನೀನ, ಜಾತ್ರಿ ಒಳಗ ಭೇಟಿಯಾಗಿದ್ದೋ ನೀನ, ಬಾಳನ್ನ ಹವದೇನ.
ಬಾಳನ ಹವದೇ ಏನ, ಬಾಳನ ಹವದೇ ಏನ.
ಬಾಳನ್ನ ಹವದೇನ, ಬಾಳನ್ನ ಹವದೇನ.
ಬಾಳನ ಹವದೇ ಏನ, ಬಾಳನ ಹವದೇ ಏನ.
ಆ ಬಾಳಪ್ಪ ಒಳಗ ಬಣ್ಣದ ಮಣಿ ತಗೋರ ಕುಂಡಿ ಬುಡಗ, ಬಣ್ಣದ ಮಣಿ ಅಂಜಿಕಿ ನಮಗೆ
ಅಂಜಿಕೆ ನಮಗೆ ಏನ, ಅಂಜಿಕೆ ನಮಗೆ ಏನ.
ಅಣ್ಣ ಹೇಳ್ತೀನಿ ಕೇಳ್ರಿ. ಭಯವು ನಮಗೆ ಅಂಜಿಕೆ ನಮಗೆ.
ಭಯವು ನಮಗೆ ಏನ, ಅಂಜಿಕೆ ನಮಗೆ. ಹಾ.
ಏನ್ ಬಣ್ಣ,
ತಂಗಿ ಹೇಳುವಂತಂಗು.
ಈ ತಂಗಿ ಮನೆಗೆ ಅಣ್ಣ ಬಹಳ ದಿವಸಕ್ಕೆ ಬಂದಿರಿ.
ಹಾ.
ಅಣ್ಣ, ನಿಮ್ಮ ಸಂಬಂಧ ಒಂದು ಚರಗ ನೀರನ್ನು ಕೊಡ್ತೇನೆ, ಕೈಕಾಲ ಮರಿ ತೊಳ್ಕೊಂಡು ಅಣ್ಣ ಒಳಗೆ ಬರುವಂತರಾಗ್ರೆ.
ತಂಗಿ ತೊಳ್ಕೊಂಡಿದ್ದೆ ನೋಡು, ತಂಗಿ ತೊಳ್ಕೊಂಡಿದ್ದೆ ನೋಡು.
ಹಾಗಾದ್ರೆ ಇದೇ ನಡಮನೆಯಲ್ಲಿ ಅಣ್ಣ ನಾನಾದ್ರೂ ಬಣ್ಣದ ಮನೆ ಇಟ್ಟಿರ್ತೇನೆ, ಅದ್ರ ಮೇಲೆ ಅಣ್ಣ ನೀವಾದ್ರೆ ಕೊಂಡಂತರಾಗ್ರೆ.
ತಂಗಿ ಕೂತಿತ್ತು ನೋಡು.
ಅಣ್ಣ, ನಿಮ್ಮ ಸಂಬಂಧ ನಾನಾದ್ರೂ ಪಂಚಾಮೃತ ಅಡುಗೆಯನ್ನು ಊಟಕ್ಕಾದ್ರೆ ನೀಡುತ್ತೇನೆ.
ಅಣ್ಣ ಊಟ ಆತ್ರಿ?
ತಂಗಿ ಊಟ ಆತ್ ನೋಡುವ.
ಇನ್ ಒಂದ್ ತಲುಪ್ರಿ ಪಾನ್ ಪಟ್ಟಿ ಬ್ರಿಸ್ಟಾಲ ಸಿಗರೇಟ ತೋರಿ.
ತಂಗಿ ತಗೊಂಡಿದ್ದ ನೋಡು.
ಏನ್ಪ ಅಣ್ಣ, ಊಟ ಅಂತೂ ಭರ್ಜರಿ ಆಯ್ತು, ತಲಬಂತೂ ಜೋರ್ದಾರ್ ಆಯ್ತು.
ಹಾ. ಹಾಯ್.
ಇನ್ನು ಮುಂದೆ ನಮ್ಮ ಮನೆಗೆ ನೀವು ಬರ್ಬೇಕಾದ್ರೆ ಅಣ್ಣ ಏನ್ರಿ ಕಾರಣ?
ಹಾ. ತಂಗಿ.
ಹಾ.
ತಂಗಿ, ನಿನ್ನ ಸೋಮವಾರ ದಿವಸ ಎಲ್ಲಾರು ಹೋಗಿರೇನುವ?
ಅಣ್ಣ, ನಾವು ಮನೆ ಬಿಟ್ಟು ಎಲ್ಲಿ ಹೋಗಿಲ್ಲ.
ತಂಗಿ ಹೋಗಿರ್ಬೇಕು ನೋಡು, ತರ್ಕ ಮಾಡ್ಕೊಂಡು ಹೇಳಂತ ನಾವು.
ಹಾ ಹಾ, ನಿನ್ನೆ ಸೋಮವಾರ.
ಹಾ.
ಹೌದ್ರೇನಾ? ನಾವಾದ್ರೂ ಆ ಮಡೆ ಬಸವನ ಜಾತ್ರೆಗೆ ಹೋಗಿದ್ದು ರೀ.
ಹಾ. ಆ ಜಾತ್ರೆ ಒಳಗೆ ನೀವು ಏನಾರ ಕಳ್ಕೊಂಡ್ರೇನುವ?
ಹೌದ್ರೇನಾ? ಆ ಜಾತ್ರೆಯಲ್ಲಿ ನನ್ನ ಕೊಳ್ಳಲ್ಲಿರುವಂತಹ ಸೇರ ಬಂಗಾರ ಸರಿಗೆ ಕಳೆದು ಹೋಯ್ತ್ರಿ.
ಏನುವ ತಂಗಿ?
ಹಾ.
ಆ ಸರಿಗೆ ಬಂದ.
ಹಾ ಹಾ.
ಆ ಸರಿಗೆ ಬಂದ ನನ್ನ ಜೀವದ ಸಂಗಾಣಿ ಸಿಕ್ಕೈತ್ ನೋಡುವ.
ಏನ್ಪಣ್ಣ, ನಿಮ್ಮ ಜೀವದಗಳ ಸಂಖ್ಯಾಗ ನನ್ನ ಸರಿಗೆ ಸಿಕ್ಕತಿ ಅಣ್ಣ, ಅವ್ರಿಗೆ ಏನಾದರೂ ಹೇಳಿ ನನ್ನ ಸರಿಗೆ ನನ್ನ ಕೈಯಾಗ ತಂದು ಕೊಡುವಂತರಾಗ್ರಿ.
ಏನುವ ತಂಗಿ?
ಹಾ.
ಸರಿಗೆ ಕೊಡ್ತಂತ ತಂಗಿ ಕರೆ.
ಹಾ.
ಸ್ವಲ್ಪ ಹೆದರಿಕೆ ಬರೈತವ ತಂಗಿ.
ಸ್ವಲ್ಪ ಹೆದರಿಕೆ ಅಣ್ಣ, ನನ್ನ ಸರಿಗೆ ನನ್ನ ಕೈಯಾಗ ತಂದು ಕೊಡೋದಕ್ಕ ಅಣ್ಣ ಏನ್ರಿ ಹೆದರಿಕೆ?
K K K K K.
ಅಣ್ಣ ಏನಾತ್ರಿ?
ನಾನು ಮಗ ಗಟ್ಟಿಯಾಗಿ ಅದಕ್ಕಾಗಿ ಬಂದನು, ಗಟ್ಟಿ ಧೈರ್ಯ ಮಾಡಿ ಕೇಳಿ ಬಿಡ್ತಾನೆ ತಂಗಿ. ಏನವ ತಂಗಿ?
ಹಾ. ಅಣ್ಣ ಹೇಳ್ರಿ.
ತಂಗಿ, ಈ ಸರಿಗೆ ಕೊಟ್ಟ
ಈ ಸರಿಗೆ ಕೊಟ್ಟು
ನನ್ನ ಜೀವನದ ಸಂಘ ಇದ್ದಾವ.
ಹಾ ಹಾ.
ಅವನು ಮಂಚಕ್ಕೆ ಬಂದ ಎಲ್ಲಿ ತಿಂದು ಹೋದಂಗಾದ್ರ ಸರಿಗೆ ಕೊಟ್ಟನ ಅಂತ ಹೇಳಿದ ನೋಡುವ.
ಹಾ. ಏನ್ಪ ಬಾಳಪ್ಪಣ್ಣ, ಏನ್ ಇದೇ ಮಾತು ಹೇಳಾಕ ಬಂದಿ ಏನ?
ಹಾ. ಹಾ ತಂಗಿ, ಇದಕ್ಕ ಬಂದ ನೋಡು.
ನಮ್ಮ ಬಾಳಪ್ಪಣ್ಣ ಬುದ್ಧಿವನ ಮನುಷ್ಯ ಅಂತ ಹೇಳಿ ಮನೆಗೆ ಬಂದ ಕೂಡಲೇ ಮಾನ ಮಾನಸ್ತನ ಮಾಡಿ ಬೇಕ ಬೇಕಾದ ಅಡಿಗೆ ಮಾಡಿ ನಿನಗ ಊಟಕ್ಕೆ ನೀಡಿನಿ.
ಹಾ.
ಆದ್ರೆ ನೀನು ಊಟ ಮಾಡಿ ಹಂಗ ಹೋಗುವಂತ ಮನುಷ್ಯ ಅಲ್ಲ.
ಹಾ.
ಉಂಡ ಮನೆ ಜನತೆ ಅಂತ ಯಾವುದೇ.
ಹಾ.
ಹಾ ಅಣ್ಣ ನೋಡ್ರಿ, ಈ ಮಾತು ನೀವು ನನಗೆ ಹೇಳಿದಕ್ಕ ಅಣ್ಣ ನನ್ನ ಮನಸ್ಸಿಗೆ ಬಾಳ ಅಂದ್ರ ಬಾಳ ಕೆಟ್ಟಾಗೈತ್ರಿ ಅಣ್ಣ. ಹೇಳ್ತೇನೆ ಕೇಳ್ರಿ.
ತಂಗಿ ಚಂದಾಗಿ ಹೇಳೋದು ನಾವು.
ಆ ಏ ಬಾಳಣ್ಣ ಕಲತ ಕುಂಟಲ ತಾನ, ಏ ಬಾಳಣ್ಣ ಕಲತ ಕುಂಟಲ,
ಏ ಬಾಲ ಪಣ್ಣ ಕಲಚೋ ಕುಂಠಲೆ ತಾನಾಯ್, ಏ ಬಾಳಣ್ಣ ಕಲಚೋ ಕುಂಟಲೆ ತಾನಾಯ್,
ಏ ಬಾಳಣ್ಣ ಕಲತ ಕುಂಟಲ ತಾನ, ಏ ಬಾಳಣ್ಣ ಕಲತ ಕುಂಟಲ ತಾನ.
ಏ ಬಾಲಣ್ಣ ಕಲಚೋ ಕುಂಠಲೆ ತಾನಾಯ್, ಏ ಬಾಳಣ್ಣ ಕಲತೋ ಕುಂಟಲೆ ತಾನಾಯ್.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲೇ ಸಾಯೇ.
ಕುಂಟಲತನ ಮಾಡುವುದಕ್ಕಿಂತ ಕೂಲಿ ಮಾಡುವುದಲೇ ಸಾಯೆ.
ಕುಂಟಲತನ ಮಾಡುವಕ್ಕಿಂತ ಕೂಲಿ ಮಾಡುವುದಲೇ ಸಾಯೇ.
ಕಲತ ಕುಂಟಲ ದಾನ ಏ ಬಾಳಣ್ಣ, ಕಲತ ಕುಂಟಲ.
ಏ ಬಾಳಪ್ಪಣ್ಣ ಕಲತೋ ಕುಂಟಲೆ ತಾನಾಯ್. ಏ ಬಾಳಣ್ಣ ಕಲತೋ ಕುಂಟಲೆ ತಾನಾಯ್.
ಮೀಸಿ ಹೊತ್ತ ಗಂಡಸನಾಗೆ ಮಾಡಬಾರ ಕುಂಟಲತನ.
ಮೀಸಿ ಹೊತ್ತ ಗಂಡಸನಾಗೆ ಮಾಡಬಾರದು ಇಂಥ ಕೆಲಸ.
ಮೀಸಿ ಹೊತ್ತ ಗಂಡಸನಾಗೆ ಮಾಡಬಾರದ ಕುಂಟಲತನ.
ಮೀಸಿ ಹೊತ್ತ ಗಂಡಸನಾಗೆ ಮಾಡಬಾರದು ಇಂಥ ಕೆಲಸ.
ಕಲತ ಕುಂಟಲ ದಾನ ಏ ಬಾಳಣ್ಣ, ಕಲತ ಕುಂಟಲ.
ಏ ಬಾಳಪ್ಪಣ್ಣ ಕಲತೋ ಕುಂಟಲೆ ತಾನ. ಏ ಬಾಳಣ್ಣ ಕಲತೋ ಕುಂಟಲೆ ತಾನ.
ಏನ್ಪ ಬಾಳಪ್ಪಣ್ಣ, ಈ ಕೆಲಸ ಬಂದು ಎಷ್ಟು ವರ್ಷ ಆತ್ರಿ ಮಾಡಕತ್ತು?
ತಂಗಿ.
ಹಾ.
ಬರೇ ದರ್ದು ಸೀದಾ ಕೆಲಸ ನೋಡುವ ನಮ್ದು.
ಒಟ್ಟ ಎದಕ್ಕ ನಿಂತೀರಿ?
ಹಾ, ಇದೇ ಕೆಲಸ ನಮ್ದು.
ಹಾ ಹಾ, ಏನ್ಪ ಅಣ್ಣ, ಈ ಕೆಲಸವನ್ನು ಅಣ್ಣ ಯಾರು ಮಾಡ್ತಾರ ಗೊತ್ತಾ?
ತಂಗಿ, ಎಂತ ಕೆಲಸ ಅಂದಿ?
ಅಣ್ಣ, 16 ಮೊಳ ಸೀರೆ ಉಟ್ಟು ಒಂದು ಹೆಣ್ಣು ಮಗಳು ಮಾಡುವಂತಹ ಕೆಲಸ, ಮಾರಿ ಮೇಲೆ ಮೀಸಿ ಹೊತ್ತಿಂದ ಕುಂಟತನ ಕೆಲಸ ಮಾಡ್ತಿರಲ್ಲ, ನಿಮಗೆ ನಾಚಿಕೆ?
ಉತ್ಸವ ನಿನಗೇನು ಗೊತ್ತೈತಿ ಕುಂಟಲ್ ಕೆಲಸ ಇದ?
ಮತ್ತೇನ್ರಿ ಇದ?
ಕೋರ್ಟ್ನಾಗ ನಿತ್ತ.
ಹಾ ಹಾ.
ಕೋರ್ಟ್ನಾಗ ನಿತ್ತ. ಜಡ್ಜಿ ಮುಂದ ವಕೀಲ ಕೈಯಾಗ ಬುಕ್ ಕೊಟ್ಟ ಪಾಯಿಂಟ್ ಬರೆಯುವಂತ ಮಾತದ.
ಓ ಹೋ ಹೋ, ಇಂಥ ಪಾಯಿಂಟ್ ಬಿಟ್ಟು ಎಟ್ಟ ಮನೆ ಕಟ್ಟಿದೀಪ?
ಏ ತಂಗಿ, ಬಾಳ್ ಮಂದಿ ಅದು ನಾವು.
ಭಾಳ ಮಂದಿ ಇದಿರಿ?
ಹಾ.
ಭಾಳ ಮನೆ ಕಟ್ಟಿದಿರಿ?
ಹಿಂಬ್ಯಾಳ ಮುಂಬ್ಯಾಳದವ್ರು ಕೂಡಿ ಒಂದು 25 ಮಂದಿ ಅದು.
ಹೌದಾ?
ಹೌದು.
ಹಾ ಹಾ, ಏನ್ಪಣ್ಣ, ಈ ಮಾತನ್ನು ನೀವು ನನಗೆ ಹೇಳಿದ್ದಕ್ಕೆ ನನ್ನ ಗಂಡ ವ್ಯಾಪಾರಕ್ಕೆ ಹೋಗಿ ಮುತ್ತು ಹಚ್ಚಿದ್ದು ಬಾಲಿ ತಂದಾನು, ನಿನ್ನ ಕಿವ್ಯಾಗ ಇಡ್ತಾನೆ, ಇಟ್ಕೊಂಡು ಹೋಗುವಂತರಾಗ್ರಿ.
ಹಾ. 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 ತಂಗಿ.
ಹಾ.
ಹೇಳ್ತೀನಿ ಕೇಳ.
ಅಣ್ಣ, ಚಂದವಾಗಿ ಹೇಳ್ರಿ.